ಹೆಬ್ಬಗೋಡಿ ಕ್ರಿಕೆಟ್ ಹಬ್ಬದ ಮೊದಲನೇ ವರ್ಷದಲ್ಲಿ ನಡೆದ ಈ ಒಂದು ಟೂರ್ನಮೆಂಟಲ್ಲಿ
ಬಂಜರು ಭೂಮಿ ಇರೋದು ಜಾಗದಲ್ಲಿ ಯಾವ್ದಾರ ಒಂದು ಇದಾಗಿ ಸರ್ಕಾರಕ್ಕೆ ಮನವಿ ಕೊಟ್ಟು ಸರ್ಕಾರದಿಂದ ಅದನ್ನು ಮಾಡಿಸ್ಕೊಡೋದಕ್ಕೆ ನಾವು ನಿಜವಾಗ್ಲೂ ತಯಾರಿದ್ದೀರಿ. ಅವರು
ಪ್ಲೇಯರ್ಸ್ಗಳು ಕೂಡ ಚೆನ್ನಾಗಿ ಎಫರ್ಟ್ ಹಾಕಿ ಕಪ್ಪನ್ನು ಗೆಲ್ಲಿಸಿಕೊಟ್ಟಿದ್ದಾರೆ.
ಅಂದರೆ ವೀರಸಂದ್ರ ಕ್ರಿಕೆಟ್ ಕಡೆಯಿಂದ ಮತ್ತು ರಾಯಲ್ಸ್ ಕ್ರಿಕೆಟ್ ಟೀಮ್ ಕಡೆಯಿಂದ ಸಂತು ಮತ್ತು ನಾಗು ಅವ್ರಿಗೆ ಅಭಿನಂದನೆ.
ಈ ಟೂರ್ನಮೆಂಟಲ್ಲಿ ಸುತ್ತಮುತ್ತ ಹೆಬ್ಬಗೋಡಿ ಸಿ ಎಮ್ ಸಿಲಿ ಯಾರ್ಯಾರು ಬರ್ತಾರೆ ಆ ಪ್ಲೇಯರ್ಸ್ ಎಲ್ಲ ಬಂದು ಭಾಗವಹಿಸಿದ್ರು.
ಟ್ರೋಫಿಯನ್ನು ಗೆದ್ದು ನಮ್ಮ ವೀರಸಂದ್ರ ಮುಡಿಗೇರಿಸಿದ್ದೇವೆ.
ಕ್ರಿಕೆಟ್ ಅಂದ್ರೆ ಸಾಕು ಭಾರತೀಯರಿಗೆ ಎಲ್ಲಿಲ್ಲದ ಪ್ರೀತಿ. ಕ್ರಿಕೆಟ್ ಅನ್ನ ಪ್ರೀತಿಸುವಷ್ಟು ಬೇರೆ ಯಾವುದೇ ಆಟಗಳನ್ನ ಭಾರತೀಯರು ಪ್ರೀತಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಅಷ್ಟರ ಮಟ್ಟಿಗೆ ಕ್ರಿಕೆಟ್ ಅನ್ನ ಇಷ್ಟಪಡ್ತಾರೆ. ಇದೀಗ I P L ಆರಂಭವಾದ ನಂತರ ದೇಶದಾದ್ಯಂತ ಎಲ್ಲ ಪಟ್ಟಣಗಳಲ್ಲೂ, ಎಲ್ಲ ಗ್ರಾಮಗಳಲ್ಲೂ, ಎಲ್ಲ ಬಡಾವಣೆಗಳಲ್ಲೂ, ಗಲ್ಲಿ ಗಲ್ಲಿಗಳಲ್ಲೂ ಕೂಡ I P L ಮಾದರಿಯ ಚುಟುಕು ಕ್ರಿಕೆಟ್ಗಳನ್ನ ಆಡಿಸ್ತಾ ಇದ್ದಾರೆ. ಇಲ್ಲಿನ ಸ್ಥಳೀಯ ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನ ನೀಡುವಂತ ಸಲುವಾಗಿ ಈ ಒಂದು ಚುಟುಕು ಕ್ರಿಕೆಟ್ಗಳು ಚಾಲನೆಗೊಂಡಿದೆ. ಇದೇ ಪ್ರಪ್ರಥಮ ಬಾರಿಗೆ ಹೆಬ್ಬಗೋಡಿ ನಗರಸಭೆಯಲ್ಲಿ ಹೆಬ್ಬಗೋಡಿ ಕ್ರಿಕೆಟ್ ಹಬ್ಬ ಎನ್ನುವಂತ ಟೂರ್ನಿಯನ್ನ ಆಯೋಜಿಸಲಾಗಿತ್ತು. ವಿವಿಧ ಭಾಗಗಳಿಂದ ತಂಡಗಳು ಭಾಗವಹಿಸಿದ್ದವು. ಇದರ ಬಿಡ್ ಕೂಡ ಅದ್ದೂರಿಯಾಗಿ ನಡೆದಿತ್ತು. ಈ ಪಂದ್ಯಾವಳಿಗಳನ್ನ ಕಣ್ತುಂಬಿಕೊಳ್ಳಲು ಅಪಾರ ಸಂಖ್ಯೆಯಲ್ಲಿನ ಕ್ರಿಕೆಟ್ ಪ್ರೇಮಿಗಳು ಆಗಮಿಸಿದ್ದರು. ಇದರ ಪ್ರಶಸ್ತಿ ವಿತರಣಾ ಸಮಾರಂಭ ಆಯೋಜನೆಗೊಂಡಿತ್ತು. ಈ ಒಂದು ಸಮಾರಂಭದಲ್ಲಿ ಹೆಬ್ಬಗೋಡಿ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂತಹ ತಿರುಪಾಳ್ಯದ ಡೈರಿ ಮಂಜೂರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಹಾಗೆ ಈ ಒಂದು ಹೆಬ್ಬಗೋಡಿ ಕ್ರಿಕೆಟ್ ಹಬ್ಬದಲ್ಲಿ ಇತರೆ ಗಣ್ಯರು ಕೂಡ ಭಾಗವಹಿಸಿದ್ದರು. ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಸಲ್ಲಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಶ್ರೀಕಾಂತ್, ಈ ಒಂದು ಹೆಬ್ಬಗೋಡಿ ಕ್ರಿಕೆಟ್ ಹಬ್ಬ ಎರಡ್ ಸಾವಿರದ ಇಪ್ಪತ್ತು ವೀರಸಂದ್ರ ತಂಡದ ಕಡೆಯಿಂದ ಒಂದು ಕಿರು ಕಾಣಿಕೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕ್ರಿಕೆಟ್ ಟೂರ್ನಮೆಂಟ್ಗಳನ್ನ ಹಾಗೂ ಒಳ್ಳೆಯ ಸ್ಪೋರ್ಟ್ಸ್ ಇವೆಂಟ್ಗಳನ್ನ ಆಯೋಜನೆ ಮಾಡಲಿ ಅಂತ ನಾವು ಹೃತ್ಪೂರ್ವಕವಾಗಿ ಅವ್ರನ್ನ ಕೇಳ್ಕೊತೀವಿ. ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ತುಂಬ ಹೃದಯದ ಧನ್ಯವಾದಗಳು ಶ್ರೀಕಾಂತ್ ರವರಿಗೆ.
ಎಲ್ಲ ಹಾಗೂ ಹೋಗು ಏನೇನಾಗುತ್ತೋ ಅದನ್ನೆಲ್ಲ ತುಂಬ ಸಾರಿ ಒಂದು ಸ್ಪೋರ್ಟ್ಸ್ ಸ್ಪಿರಿಟಿಂದ ಮಾತಾಡ್ತಾ ಇರ್ತೀವಿ. ಈಗ ಇಲ್ಲಿ ಮೇಲೆ ಬರೋದಕ್ಕೆ ಮುಂಚೆನೂ ಅದೇ ಮಾತಾಡ್ತಾ ಇದ್ದು, ಕೆಲವೊಂದು ಸಾರಿ ಯಾರು ಟೂರ್ನಮೆಂಟ್ನ ಯಾರು ಗೆಲ್ತಾರೆ ಅನ್ನೋದು ಮುಖ್ಯ ಆಗಲ್ಲ, ಮತ್ತು ಆ ಇದು ಸ್ಪೋರ್ಟ್ಸ್ ಸ್ಪಿರಿಟಿಂದ ಯಾರು ಆಡಿತಾರೋ ಅವ್ರು ಗೆಲ್ಲಬೇಕು ಅನ್ನೋದು ತುಂಬ ಖುಷಿ ಇರುತ್ತೆ. ನಿಜವಾಗ್ಲೂ ನೀವು ಗೆದ್ದಿದ್ದ ಒಂದು ರೀತಿ ತುಂಬಾ ಖುಷಿ ನೀಡ್ತು ಆ ಕ್ಷಣದಲ್ಲಿ. ಯಾವ ತಂಡ ಗೆಲ್ಲಬೇಕು ಅನ್ನೋದು ನನಗೆ ಯಾವುದೇ ರೀತಿಯಾದ ಮೈಂಡಲ್ಲಿ ಇರಲಿಲ್ಲ, ಬಟ್ ನೀವು ಗೆದ್ದಿದ್ದ ರೀತಿ, ಆಡಿದ ರೀತಿ ತುಂಬ ಖುಷಿ ತಂತು. ಮತ್ತು ಸಂತೋಷ್ ಅವರಾಗಿರ್ಬೋದು, ರಿಕ್ಕಿ, ವೀರ್ಸಂದ್ರ ಟೀಮು ಫಸ್ಟ್ ಡೇಯಿಂದನೂ ನನಗೆ ಆಕ್ಷನ್ ಡೇ ಸ್ಟಾರ್ಟ್ ಆದಾಗಿಂದ, ಅಥವಾ ಆಕ್ಷನ್ ಡೇ ಅಂತ ಹೇಳುವಂಗಿಲ್ಲ, ಈ ಒಂದು ಟೂರ್ನಮೆಂಟ್ ಆಗಬೇಕಾಗಿದ್ದು ಮೂರು ವರ್ಷದ ಹಿಂದೆ, ಆ ಮೂರು ವರ್ಷದ ಹಿಂದೆಯಿಂದನೂ ರಾಜೇಶ್ ಅವರು ಫಸ್ಟ್ ಟೀಮ್ ಎಂಟ್ರಿ ಕೊಟ್ಟರು, ಮತ್ತೆ ಬೇರೆ ಟೀಮ್ ಅವ್ರು ಪ್ರತಿಯೊಂದು ಸರಿನೂ ಕೇಳ್ತಾ ಇದ್ರು. ಬಟ್ ರಾಜೇಶ್ ಅವ್ರು ಯಾವತ್ತೂ ಒಂದು ಕ್ವಶನ್ ಕೇಳಲಿಲ್ಲ, ಯಾಕೆ ಡಿಲೇ ಆಗ್ತಿದೆ ಅಂತೇಳಿ. ನನ್ನ ಕಡೆಯಿಂದ ಕೆಲವೊಂದು ಸರಿ ತುಂಬ ನಿಧಾನಗತಿಯಿಂದ ಪ್ರಾರಂಭ ಮಾಡಿದ್ರು. ಅದೇ ರೀತಿ ರಿಕ್ಕಿನೂ ಪ್ರತಿಯೊಂದು ಸರಿನೂ ಪ್ರೋತ್ಸಾಹ ನೀಡ್ತಾನೆ ಬಂದರು.
ಸರ್ ಇಲ್ಲಿ ನೋಡಿ ಸರ್, ಲುಕ್ here. ಮುಂದೆ ನೋಡಿ, ಫ್ರಂಟ್ ನೋಡಿ
ಹುಸ್ಕೂರು ಜಾತ್ರೆ ಇರೋದ್ರಿಂದ ನೀರು ಮಜ್ಜಿಗೆ ಪಾನಕ ಕೊಡೋದ್ರಿಂದ ನಾವು ಬರೋಕ್ಕಾಗಿಲ್ಲ. ಶನಿವಾರ ದಿವಸನೂ ಬರಬೇಕಾಗಿ, ಶನಿವಾರ ದಿವಸ ಕುರ್ಜಿಗಳು ನೋಡೋ ಆತರದಿಂದ ನಾವು ಬರೋಕ್ಕಾಗಿಲ್ಲ.
ಒಂದು ಕೆಲವೊಂದು ವಿಶೇಷವಾದ ಬಹುಮಾನಗಳನ್ನ ಆಯೋಜನೆ ಮಾಡಿದ್ದೀವಿ. ಸೊ ಕೆಲವೊಂದು ಬಹುಮಾನಗಳನ್ನ ಶ್ರೀಕಾಂತ್ ಅವರು ಹಾಗೂ ಡೈರಿ ಮಂಜಣ್ಣವರು ವಿತರಿಸಬೇಕಾಗಿ ಕೇಳ್ಕೊಳ್ಳಿ. ಅವರೊಂದಿಗೆ ಗಜೇಂದ್ರ, ಡಾಕ್ಟರ್ ಕುಂತಲ್ ಸರ್ ಹಾಗೂ ಸಂತೋಷ್ ಅವರು ಕೂಡ ಭಾಗಿಯಾಗಬೇಕು. ಸೊ ಮೊದಲನೇದಾಗಿ ಈ ಒಂದು ನಾವು ನಮ್ಮ ಮ್ಯಾಚಸ್ನೆಲ್ಲ ನೋಡ್ತಾ ಬಂದ್ವಿ ಅಂತ ಹೇಳಿದ್ರೆ ಒಂದೊಂದು ಮ್ಯಾಚಲ್ಲಿ ಒಬ್ಬೊಬ್ರು ಹೀರೋ ಆಗಿದ್ದಾರೆ. ಸೊ ಆ ಥರ ನೋಡಿದವಾಗ ನಮಗೆ ಫಸ್ಟ್ ಹೀರೋ ಆಚೆ ಬಂದಿದ್ದು ಯಾರು ಅಂತ ಹೇಳಿದ್ರೆ ಅದು ಮಹಾಂತೇಶ್.
ಸರ್ ನೋಡಿ, ಹತ್ರ ಹತ್ರ ಬನ್ನಿ, ಹತ್ರ ಬನ್ನಿ ಸರ್, ಮುಂದೆ ಬನ್ನಿ ಸರ್.
ಗಾಳಿಲಿ ಕಂಡು ಗಾಳಿ
ಇಲ್ಲಿ ನೋಡಿ, ಮುಂದೆ ನೋಡಿ ಸರ್, ಇಲ್ಲಿ ನೋಡಿ. Okay sir.
ಒಂದು ಓವರ್ನಲ್ಲಿ ಕೇವಲ ಎರಡು ರನ್ ನೀಡ್ತಾರೆ ಹಾಗೂ ಫೈನಲ್ ನಲ್ಲಿ ಎರಡು ರನ್ಗೆ ಎರಡು ವಿಕೆಟ್ನ ತಗೊಂತಾರೆ. ಒಂದು ಪಂದ್ಯದ ದಿಕ್ಕನ್ನೇ ಬದಲಾಯಿಸುವಂತಹ
ಸರ್ ನೋಡಿ, ಮುಂದೆ ನೋಡಿ ಸರ್. ಮೊಬೈಲ್ ಮೊಬೈಲ್ ಹೌದು ಸರ್.
ಹೌದು, ಕ್ರಿಕೆಟ್ ಅಂದ್ರೆ ಸಾಕು ಈಗ ಭಾರತ ಅನ್ನಿಸ್ಬಿಟ್ಟಿದೆ. ಭಾರತ ಅಂದ್ರೆ ಕ್ರಿಕೆಟ್, ಕ್ರಿಕೆಟ್ ಅಂದ್ರೆ ಭಾರತ. ಇಲ್ಲಿನ ದೇಸಿ ಆಟಗಳಿಗಿಂತ ಈ ಒಂದು ಕ್ರಿಕೆಟ್ ಅನ್ನ ಇಲ್ಲಿನ ಜನ ಹೆಚ್ಚು ಇಷ್ಟಪಡ್ತಾರೆ. ಹಾಗಾಗಿಯೇ ಇಡೀ ಜಗತ್ತಿನಲ್ಲಿಯೇ ಭಾರತದ ಬಿ ಸಿ ಸಿ ಐ ಅತ್ಯಂತ ಶ್ರೀಮಂತವಾದಂತ ಕ್ರಿಕೆಟ್ ಸಂಸ್ಥೆ ಎನಿಸಿಕೊಂಡಿದೆ. ನೂರ ನಲವತ್ತು ಕೋಟಿ ಜನ ಕೂಡ ಕ್ರಿಕೆಟ್ ಅನ್ನ ಒಂದಲ್ಲ ಒಂದು ರೀತಿಯಲ್ಲಿ ಇಷ್ಟಪಡುವಷ್ಟು ಈ ಒಂದು ಆಟಕ್ಕೆ ಎಲ್ಲರೂ ಕೂಡ ಅವಲಂಬಿತರಾಗಿದ್ದಾರೆ. ಇನ್ನು ಹೆಬ್ಬಗೋಡಿ ಕ್ರಿಕೆಟ್ ಕ್ಲಬ್ ನಲ್ಲಿ ಇನ್ನು ಹೆಬ್ಬಗೋಡಿ ಕ್ರಿಕೆಟ್ ಹಬ್ಬ ಆ ಒಂದು ಪಂದ್ಯಾವಳಿಗಳ ಒಂದಷ್ಟು ಝಲಕ್ ನೋಡ್ತಾ ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿದ್ದಂತವರು ಏನ್ ಮಾತನಾಡಿದ್ರು, ಈ ಒಂದು ಪಂದ್ಯಾವಳಿಗಳು ಹೇಗ್ ನಡೀತು ಅಂತೇಳಿ ಆಯೋಜಕರು ವಿವರಿಸಿದ್ದು ಹೀಗೆ.
ಸಂದೀಪ್ ನಾಲ್ಕು ಬಾಲ್ಗೆ ಆರು ರನ್ ಬೇಕಾಗಿರುವಾಗ ಮ್ಯಾಚ್ ಫಿನಿಶ್ ಮಾಡಿದ್ರು.
ಹಂಗೆ ನೋಡಕ್
ಫೋಟೋ ಫೋಟೋ ಹರೀಶ್, ಶಿವು.
ಸಿರಾಜ್ ಜೊತೆ ಇರುವಾಗ ಅದು ಬೇರೆ. ಕೊಹ್ಲಿ ನೆನಪು ಬರೋನು. ಗೆಲ್ಸು ಗೆಲ್ಸ್ತೀಯ ಬೇಜಾನು ಬೆಳೆದು.
ಓಕೆ,
ಮನು
I love you Manu. ಅಲ್ಲ, ಈ ಮನುನೇ. I love you Manu.
ಇಲ್ಲ, ಬಿಡ್ ಮಾಡಿದ್ರು, ಆಗ ಬಾಂಬೆಲಿದ್ರು ನಮ್ಮ ವೀರಸಂದ್ರ ತಂಡಗಳ ಗೌತಮ್ ಅವರು. ಸೊ ಗೌತಮ್ ಅವರು ಬಾಂಬೆಯಿಂದ ಒಂದು ಸೆರೆಮನಿಗೆ ಆಗಮಿಸಿದ್ದಾರೆ.
Bombay Gautam
ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನೀವು ಕಪ್ನ ಗೆಲ್ರಿ, ನಾವು ಆಮೇಲೆ ಬರ್ತೀವಿ ಅಂತ ಹೇಳಿದ್ರು, ಬಂದಿದ್ದಾರೆ.
ಈ ಸರಿ ಗೆಲ್ರಿ, ನೆಕ್ಸ್ಟ್ ಸರಿ ಗೆಲ್ಸ್ತೀನಿ.
ನೆಕ್ಸ್ಟ್ ಇಯರ್ ಹೋಗುವಾಗ ಹೇಳ್ಬಿಟ್ಟು ಹೋಗೋ. ಹಾಗೂ ಮೈಟಿ ಬುಲ್ಸ್ ತಂಡಕ್ಕೆ ಇನ್ನೊಬ್ಬ ಆಟಗಾರ ಆಡಿದ್ರು ನಮ್ಮ ಸುನಿಲ್ ಕುಮಾರ್ ಅವರು. ಅವರ ಅನುಪಸ್ಥಿತಿಯಲ್ಲಿ ಅವರ ತಮ್ಮ ಸುಶೀಲ್ ರವರು ಈ ಒಂದು ಮೆಡಲ್ನ ಸ್ವೀಕರಿಸ್ಬೇಕು ಕೇಳ್ಕೊತಾ ಇದ್ದೀವಿ. ಸುನಿಲ್ ಕುಮಾರ್.
ಅವಾಗ ಹಾಕ್ಬೇಡ ಮೇಡಮ್.
ಮುಂದೆ ಮುಂದೆ ಬನ್ನಿ sir.
Harish Ricky alias Ricky Roy
Sir ಮುಂದೆ, sir ಮುಂದೆ ಬನ್ನಿ.
best ಹಾಗೂ ಬೆಸ್ಟ್ ಬೌಲರ್ ಆಫ್ ಎಲ್ಲ ನಾವು ಫಸ್ಟೇ ಹೇಳ್ತಿದ್ವಿ, ರಿಕ್ಕಿ ಲೀಡ್ ಫ್ರಮ್ ಫ್ರಂಟ್ ಅನ್ನೋ ತರ ಲೀಡ್ ಮಾಡಿ ಈ ತಂಡದ ಜಯಕ್ಕೆ ಕಾರಣರಾಗಿರೋ ರಿಕ್ಕಿಗೆ congratulation. Congratulation Sudhar.
Thank you Appi, thank you.
Thank thank you.
ಹಾಗೆ ಇರಿ ಸರ್.
ಹೌದು, ಹೆಬ್ಬಗೋಡಿ ಕ್ರಿಕೆಟ್ ಹಬ್ಬ ಇದೇ ಪ್ರಪ್ರಥಮ ಬಾರಿಗೆ ಆಟಗಾರರನ್ನ ಖರೀದಿ ಮಾಡಿದಂತ ಫ್ರಾಂಚೈಸಿಗಳು ಆಟಗಳನ್ನು ಆಡಿಸಿ ಈಗ ಪ್ರಶಸ್ತಿಗಳನ್ನ ಪ್ರದಾನ ಮಾಡುವಂತ ಸಮಾರಂಭ ಆಯೋಜನೆಗೊಂಡಿತ್ತು. ಈ ಒಂದು ಸಮಾರಂಭದಲ್ಲಿ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಹೆಬ್ಬಗೋಡಿ ಕ್ರಿಕೆಟ್ ಹಬ್ಬದ ಮೊದಲನೇ ವರ್ಷದಲ್ಲಿ ನಡೆದ ಈ ಒಂದು ಟೂರ್ನಮೆಂಟಲ್ಲಿ ವೀರಸಂದ್ರ ರಾಯಲ್ ಕ್ರಿಕೆಟರ್ಸ್ ವೀರಸಂದ್ರ ಅವರು ಈ ಒಂದು ಟೂರ್ನಮೆಂಟ್ನ ಜಯಶಾಲಿಯಾಗಿದ್ದಾರೆ. ಆ ಒಂದು ಒಂದು ವಾರದ ನಂತರನೂ ಆ ಒಂದು ವಿಜಯದ ಸಂ ಸಂಭ್ರಮಾಚರಣೆ ಅದು ನಿಂತಿಲ್ಲ. ಅಂದರೆ ಅಷ್ಟೊಂದು ಜಿದ್ದಾಜಿದ್ದಿಯಿಂದ ಕೂಡಿತ್ತು. ಅಷ್ಟೊಂದು ಒಂದು ಮೆಗಾಸ್ಫೋಟವಾಗಿ ಈ ಒಂದು ಟೂರ್ನಮೆಂಟನ್ನು ಆರ್ಗನೈಸ್ ಮಾಡಿ, ಅಂದರೆ ಯಾವ ಎಲ್ಲ ಜನಗಳು ತುಂಬ ಉತ್ಸುಕತೆಯಿಂದ, ಅಂದರೆ ಯಾವ ಕ್ರೀಡಾಪಟುಗಳಿದ್ದರು ಎಲ್ಲರೂ ತುಂಬ ಉತ್ಸುಕತೆಯಿಂದ ಸೇರಿ ಒಂದು ಟೂರ್ನಮೆಂಟ್ ಆಡಿದ್ರಿಂದ ತುಂಬಾ ಒಂಥರ ಕ್ರೇಜ್ ಇತ್ತು. ನೋಡಿ, ಇನ್ನೂ ಲಾಸ್ಟ್ ಸಂಡೇ ಮುಗ್ದಿರೋದು, ಆದರೆ ಇವತ್ತು ಸಹ ನಮ್ಮ ವೀರಸಂದ್ರ ಟೀ ರಾಯಲ್ ಕ್ರಿಕೆಟರ್ಸ್ ವೀರಸಂದ್ರ ಟೀಮವರು ಇನ್ನೂ ಸಹ ವಿಜಯೋತ್ಸವನ ಆಚರಿಸ್ತಾ ಇದ್ದಾರೆ. ಅದು ಆದಷ್ಟು ಇನ್ನೂ ಮುಂದಿನ ವರ್ಷ ಆದಷ್ಟು ಇನ್ನೂ ವಿಜೃಂಭಣೆಯಿಂದ ಮಾಡಬೇಕು ಅಂತ ನೋಡ್ತಾ ಇದ್ದೀವಿ. ಮತ್ತು ಈ ಒಂದು ಟೂರ್ನಮೆಂಟ್ ನಡೆಯೋದಕ್ಕೆ ಯಾರ್ಯಾರು ಸಹಕರಿಸಿದಾರೋ ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀವಿ, ಇದ್ ಮುಖಾಂತರ ಅರ್ಪಿಸ್ತೀವಿ. ಮತ್ತು ಅದೇ ರೀತಿ ಓನರ್ಗಳು ಈಗ ಆರು ಜನ ಇದ್ದಾರಲ್ಲ, ಅದನ್ನು ನೆಕ್ಸ್ಟ್ ಟೈಮು ನಾವು ಹನ್ನೆರಡು ಜನಕ್ಕೆ ಟಾರ್ಗೆಟ್ ಮಾಡ್ಕೊಂಡಿದ್ದೀವಿ. ಪ್ಲೇಯರ್ಸು ಸಹ ತುಂಬ ಜನ ಪಾಸಿಟಿವ್ ಎನರ್ಜಿ ತೋರಿಸ್ತಾ ಇದ್ದಾರೆ, ನಾವು ಆಡಬೇಕಿತ್ತು, ನಾವು ಆಡ್ತೀವಿ ನೆಕ್ಸ್ಟ್ ವರ್ಷ ಅಂತ ಹೇಳಿ. ಸೊ ಹಾಗಾಗಲೇ ಕೆಲವೊಬ್ಬರು ನಾವು ಇಂದು ಕಂಡೀಷನ್ ಏನಿಟ್ಟಿದ್ದೋ, ಓನರ್ಗಳು ಸಂತೂರು ಎಲ್ಲರೂ ಸೇರಿ ಕಂಡೀಷನ್ ಏನಿಟ್ಟಿರೋ ಅಂದರೆ ಒಂದು ವರ್ಷ ಆಧಾರ್ ಕಾರ್ಡು ಕಂಪಲ್ಸರಿ ಇರಬೇಕು ಕಂಪಲ್ಸರಿ ಇರಬೇಕು ಹೆಬ್ಬಗೋಡಿ ಸಿ ಎಮ್ ಸಿಯಲ್ಲಿ ಅಂತೇಳಿ. ಮೋಸ್ಟ್ ಪ್ರಾಬ್ಲಿ ಆಗಲೇ ಕೆಲವೊಬ್ಬರು ಆಧಾರ್ ಕಾರ್ಡ್ ಮಾಡಿಸೋದಕ್ಕೂ ರೆಡಿ ಆಗ್ತಾ ಇದ್ದಾರೆ. ಸೊ ಮತ್ತಷ್ಟು ಜನ ಪ್ಲೇಯರ್ಸ್ಗಳು ಜಾಸ್ತಿ ಆ್ಯಡಪ್ ಆಗ್ತಾರೆ. ಅದೇ ರೀತಿ ದೊಡ್ಡ ಇದು ಹಳೆ ನಮ್ಮ ಅಂದರೆ ಹಿಂದಿನಿಂದ ಕ್ರಿಕೆಟ್ ಆಡ್ಕೊಬಂದಿರೋ ಹೆಬ್ಬಗೋಡಿ ಪಂಚಾಯತ್ ಸಿ ಎಮ್ ಸಿ ಲೆವೆಲಲ್ಲಿ ಯಾರ್ಯಾರು ಆಡ್ತಾ ಇದ್ದಾರೋ ಅವರೆಲ್ಲ ದೊಡ್ಡವರೆಲ್ಲ ಸೇರಿದ್ರೆ ಸಹಕಾರ ಕೊಟ್ಟರೆ ಇನ್ನಷ್ಟು ವಿಜೃಂಭಣೆಯಿಂದ ನಡೆಸ್ತಾರೆ.
ಈ ಇಂಡಿಸ್ಟೇರಿಯಾ ಬೆಳೆದಿರೋದ್ರಿಂದ ಕ್ರೀಡಾಂಗಣ ಎಲ್ಲೂ ಸಿಗೋದಿಲ್ಲ. ಆದ್ರೂ ನಮ್ಮ ಇವರು ಹೇಳಿರೋದ್ರಿಂದ ನಾವು ಗ್ಯಾರಂಟಿ ಎಲ್ಲೇನೋ ಜಾಗ ನೋಡಿ ಯಾವುದಾನ ಒಂದು ಗೌರ್ಮೆಂಟ್ ಸ ಬಂಜರು ಭೂಮಿ ಇರೋದು ಜಾಗದಲ್ಲಿ ಯಾವುದಾನ ಒಂದು ಇದಾಗಿ ಸರ್ಕಾರಕ್ಕೆ ಮನವಿ ಕೊಟ್ಟು ಸರ್ಕಾರದಿಂದ ಅದನ್ನು ಮಾಡಿಸ್ಕೊಡೋದಕ್ಕೆ ನಾವು ನಿಜವಾಗ್ಲೂ ತಯಾರಿದ್ದೀರಿ. ಅವ್ರ ಕೈ ಜೋಡಿಸ್ತೀರಿ. ಕ್ರೀಡಾಂಗಣ ಬೇಕೇ ಬೇಕು. ಹಾಗಾಗಿ ನಮ್ಮ ನಗರಸಭೆಗೆ ನಾವು ಮುಂದೆ ಅದನ್ನು ಮುಂದೆ ನಡೆಸ್ಕೊಡ್ತೀರಿ ಅಂತ ಅಂದ್ಬಿಟ್ಟು ನಾವು ಭರವಸೆ ಕೊಡ್ತಾಯಿದ್ದೀವಿ.
ನಾನು ಕೂಡ ಸ್ಪಾನ್ಸರ್ ಆಗಿದ್ದೆ. ಬಟ್ ರಾಯಲ್ ಕ್ರಿಕೆಟರು ಮುಂಚೆಯಿಂದನೂ ಚೆನ್ನಾಗಿ ಆಟ ಆಡಿದ್ದಾರೆ. ಅವರಿಗೆ ಫಸ್ಟ್ ಆಫ್ ಆಲ್ ಕಂಗ್ರಾಟ್ಸ್ ಹೇಳ್ತೀನಿ.
ಎಲ್ಲಿದೆ ನಮ್ಮ
ಎಲ್ಲ ಪ್ಲೇಯರ್ಸ್ಗಳು ಕೂಡ ಚೆನ್ನಾಗಿ ಎಫರ್ಟ್ ಹಾಕಿ ಕಪ್ಪನ್ನು ಗೆಲ್ಲಿಸಿಕೊಟ್ಟಿದ್ದಾರೆ.
ಜಾಗ ಇಂದ ತಾಗಿದ್ದೇನೆ.
ಹಾಗೆ ಓನರ್ಗಳು ಕೂಡ ಅವರಿಗೆ ತುಂಬ ಸಪೋರ್ಟಿಗಾಗಿ ನಿಂತು ಸಪೋರ್ಟಿಂಗ್ ಆಗಿದ್ದಾರೆ ಸರ್.
ಮುಂದಿನ ವರ್ಷಗಳು ಇದೇ ರೀತಿ ಬೆಂಬಲ ಕೊಡ್ತೀರಾ?
ಮುಂದಿನ ಖಂಡಿತ ಸರ್, ಖಂಡಿತ ಮುಂದಿನ ಆರ್ಥಿಕವಾಗಿಯೂ ಕೊಡ್ತೀವಿ ಮತ್ತು ಎಲ್ಲ ರೀತಿಯಿಂದ ಸಪೋರ್ಟ್ ಇರುತ್ತೆ ನಮ್ಮ ಮುಂದಿನ ವರ್ಷ.
ಆರ್ಥಿಕವಾಗಿ, ಬೇರೆ ಬೇರೆ ರೀತಿ, ಸಾಮಾಜಿಕವಾಗಿ, ದೈಹಿಕವಾಗಿ.
ಈ ಹೆಬ್ಬಗೋಡಿ ನಗರಸಭೆಯಲ್ಲಿ ನಾವು ಕಂಡಂಥ ಒಳ್ಳೆ ಟೂರ್ನಿಮೆಂಟು ಆನೇಕಲ್ ತಾಲೂಕು ಲೆವೆಲ್ಗೂ ಕಂಪೇರ್ ಮಾಡಿದ್ರೆ ತುಂಬ ಒಳ್ಳೆ ಟೂರ್ನಿಮೆಂಟ್ ನಡೆದಿದೆ, ನಡ್ಸ್ ನಡ್ಸ್ಕೊಟ್ಟಿದ್ದಾರೆ. ಹೀಗಾಗಿ ವೀರಸಂದ್ರ ರಾಯಲ್ ಕ್ರಿಕೆಟರ್ಸ್ ಆದ ಓನರ್ ಆದಂಥ ಸಂತು ಮತ್ತು ನಾಗು ಅವ್ರಿಗೂ ಅಭಿನಂದನೆಗಳು ಹೇಳ್ತೀವಿ. ಯಾಕಂದರೆ ಇನ್ನು ನಾ ಐದು ಫ್ರಾಂಚೈಸಿ ಬಂದ್ಬಿಟ್ಟು ಹೆಬ್ಬಗೋಡಿ ಕಡೆಯೇ ಹೆಬ್ಬಗೋಡಿಯಲ್ಲೇ ಇದ್ದರು. ಬರೀ ವೀರಸಂದ್ರ ಕಡೆಯಿಂದ ನಮ್ಮ ಸಂತು ಅವರೇ ಮುಂದೆ ಬಂದು ಸ್ವಲ್ಪ ನಮ್ಮ ಯಂಗ್ಸ್ಟರ್ಸ್ಗೆ ಒಳ್ಳೆ ಅನುಕೂಲ ಆಗಲಿ ಅಂದ್ಬಿಟ್ಟು ಬಂದು ಒಂದು ಫ್ರಾಂಚೈಸಿ ತೊಗೊಂಡ್ರು. ಅದರಿಂದ ಯಾಕಂದರೆ ವೀರಸಂದ್ರ ಇವ್ರು ತೊಗೊಂಡಿರೋದ್ರಿಂದ ನಮ್ಮದು ಇನ್ನೂ ಸ್ವಲ್ಪ ಅಂದರೆ ಜೂನಿಯರ್ ಪ್ಲೇಯರ್ಗಳಿಗೆ ಒಂದು ಅವಕಾಶ ಸಿಕ್ತು ವೀರಸಂದ್ರ ಟೀಮಲ್ಲಿ. ಈಗ ಹನ್ನೊಂದು ಜನ ಆಡೋಕ್ಕಾಗೋದು, ಇನ್ನು ಮಿಕ್ಕಿದ್ದು ಇನ್ನು ಏಳೆಂಟು ಜನ ಎಕ್ಸ್ಟ್ರಾ ವೀರಸಂದ್ರ ಪ್ಲೇಯರ್ನೇ ಕರ್ಕೊಂಡ್ರು. ಬೇರೆ ಊರವರಾಗಿದ್ದರೆ ಅವ್ರಿಗೂ ಅವಕಾಶ ಸಿಗ್ತಾ ಇರಲಿಲ್ಲ. ಅದರಿಂದ ನಮ್ಮ ಒನ್ಸ್ ಅಗೇನ್ ನಮ್ಮ ಎಸ್ ಸಿ ಸಿ ಅಂದರೆ ವೀರಸಂದ್ರ ಕ್ರಿಕೆಟ್ ಕಡೆಯಿಂದ ಮತ್ತು ರಾಯಲ್ಸ್ ಕ್ರಿಕೆಟ್ ಟೀಮ್ ಕಡೆಯಿಂದ ಸಂತು ಮತ್ತು ನಾಗು ಅವ್ರಿಗೆ ಅಭಿನಂದನೆ ಅಭಿನಂದನೆಗಳು ಹೇಳ್ತೀವಿ. ಇದೇ ಥರ ವೀರಸಂದ್ರ ಯಂಗ್ಸ್ಟರ್ಸ್ಗೆ ಇವ್ರ ಕಣ್ಣದಾಗೆ ನಮ್ಮ ನಾವು ಕಂಡಂಗೆ ಯಾರೂ ಅಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇಲ್ಲ ನಮ್ಮ ವೀರಸಂದ್ರದಲ್ಲಿ. ಫಸ್ಟ್ ಆಲ್ ಫಸ್ಟ್ ಇವರೇ ಬಂದಿರೋದು. ಅದನ್ನ ಇದೇ ಇದನ್ನು ಅವ್ರು ಮುಂದುವರ್ಸ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ನಮ್ಮ ವೀರಸಂದ್ರ ಕ್ರಿಕೆಟ್ ಟೀಮ್ ಎಸ್ ಸಿ ಸಿಯಿಂದನೂ.
ಈ ಟೂರ್ನಮೆಂಟಲ್ಲಿ ಸುತ್ತಮುತ್ತ ಹೆಬ್ಬಗೋಡಿ ಸಿ ಎಮ್ ಸಿಲಿ ಯಾರ್ಯಾರು ಬರ್ತಾರೆ ಆ ಪ್ಲೇಯರ್ಸ್ ಎಲ್ಲ ಬಂದು ಭಾಗವಹಿಸಿದ್ರು. ಇದರಿಂದ ಏನಂದರೆ ಮಕ್ಕಳಿಗೆ ಪ್ರೋತ್ಸಾಹ ಆಗುತ್ತೆ. ಈಗ ಮಕ್ಕಳು ಏನು ಚಟುವಟಿಕೆಯಲ್ಲಿ ಇರ್ತಾರೆ ಅಂತ ಈಗ ಪೇರೆಂಟ್ಸ್ಗೆ ಗೊತ್ತೇ ಇರೋದಿಲ್ಲ. ಈ ಥರ ಕ್ರಿಕೆಟು ಮತ್ತು ಸ್ಪೋರ್ಟ್ಸಲ್ಲಿ ಭಾಗವಹಿಸೋದ್ರಿಂದ ಮಕ್ಕಳಿಗೂ ಕೂಡ ಅವ್ರ ಲೈಫಲ್ಲಿ ಚಾಲೆಂಜಸ್ನ ಹೆಂಗೆ ಫೇಸ್ ಮಾಡಬೇಕನ್ನೋ ಅನುಭವ ಆಗುತ್ತೆ. ಆಡ್ದವರೆಲ್ಲ ಇಂಡಿಯಾ ಟೀಮ್ಗೆ ಆಡಬೇಕು ಅಂತಲ್ಲ, ಅವ್ರ ಫನ್ಗೋಸ್ಕರನೂ ಆಡ್ಬೋದು. ಮತ್ತು ಈ ಈ ಟೂರ್ನಮೆಂಟ್ನ ನೋಡಿ ಸುಮಾರು ಜನ ಕ್ರಿಕೆಟ್ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಮತ್ತು ಗೆದ್ದಿರುವಂಥ ಟೀಮ್ಗಳಿಗೆ ಒಳ್ಳೆ ಮೆಮೊರೀಸ್ ಇರುತ್ತೆ. ತುಂಬ ಒಳ್ಳೆ ಆರ್ಗನೈಸೇಷನ್ ಇತ್ತು. ಗೆದ್ದಿರುವಂಥ ಟೀಮು ಬಂದು ವೀರಸಂದ್ರ ವೀರಸಂದ್ರ ಟೀಮ್ ಓನರ್ ಆದ ಸಂತು ಮತ್ತು ನಾಗು ಅವರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನಾನು ಸುಮಾರು ಕಡೆ ಆಡಿದ್ದೀನಿ, ಸುಮಾರು ಫ್ರಾಂಚೈಸಿಗಳಿಗೆ ಆಡಿದ್ದೀನಿ. ಇಲ್ಲಿ ಬಂದು ನನಗೆ ಬೇರೆ ಟೀಮಲ್ಲಿ ಆಡಿದ್ದೀನಿ ಅಂತ ಅನಿಸೇ ಇಲ್ಲ. ನಾನು ನಮ್ಮ ಟೀಮಲ್ಲೇ ಆಡ್ತಾಯಿದ್ದೀನಿ, ನಮ್ಮ ಟೀಮ್ ಅವರೇ ಇದು ಅಂತ ಫಸ್ಟ್ ಡೇ ಒನ್ನಿಂದ ಫೈನಲ್ ಮುಗಿಯೋವರೆಗೂ ನಾನು ನಮ್ಮ ಟೀಮಲ್ಲೇ ಆಡಿದ ಅಂತ ಖುಷಿ ಇತ್ತು. ಆ ಒಂದು ಟೀಮ್ ಬಾಂಡಿಂಗಿಂದನೇ ನಾವು ಟೀಮ್.
ಇದಿದೆ. ಹಾಗಾಗಿ ವಿಶಸ್ ಹೇಳೋಕ್ಕೆ ತುಂಬ ಇಷ್ಟಪಡ್ತಾಯಿದ್ದೀನಿ.
ಮುಂದೆ ಯಾವ ರೀತಿ ನಿಮಗೆ ಸಪೋರ್ಟ್ ಇದೇ ಥರ ಸ್ಪಾನ್ಸರ್
ಪ್ರತಿ ವರ್ಷ ಆಡ್ತಾಯಿದ್ರೆ ಇದೇ ಥರ ಸಪೋರ್ಟ್ ಮಾಡ್ತೀವಿ ನಾವು. ಹೌದು ಸರ್.
ಕ್ವಶನ್ ಕೇಳಬೇಕಾ?
ಕ್ವಶನ್ ಹಾಂ ಕೇಳಿ.
ಹಾಂ, ನಾವು ಕ್ವಶನ್ ಕೇಳ್ಬೇಕು. ಇರೋಣ, ನೀನು ಕೇಳ ಕೇಳ. ಈ ಒಂದು ವೀರಸಂದ್ರ ರಾಯಲ್
ನೀವು ಇಲ್ಲೇ ಬಂದು
ಫಸ್ಟ್ ಟೈಮ್ ಟೂರ್ನಮೆಂಟ್ ಮಾಡಿದ್ದಾರೆ. ತುಂಬ ಉತ್ತಮವಾದ ಬೆಳವಣಿಗೆ, ಉತ್ತಮವಾದ ಪರ್ಫಾರ್ಮೆನ್ಸು, ಒಳ್ಳೊಳ್ಳೆ ಟ್ಯಾಲೆಂಟೆಡ್ ಆಚೆ ಬಂದಿದ್ದಾರೆ. ಸೊ ಇದು ಒಂದು ವೇದಿಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹರೀಶ್ ಹಾಗೆ ಸಂತು ಅವರು ನೇತೃತ್ವದಲ್ಲಿ ಚಾಂಪಿಯನ್ಸ್ ಒಂದು ಸ್ಟೇಜ್ ಮಾಡಿದ್ದಾರೆ ಕೊನೆಯದಾಗಿ. ತುಂಬ ಉತ್ತಮ ಉತ್ತಮವಾದ ಬೆಳವಣಿಗೆ, ಹಾಗೆ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಈ ಟೂರ್ನಮೆಂಟ್ ಹೀಗೆ ಸಕ್ಸಸ್ಫುಲ್ಲಾಗಿ ನಡೀಲಿ ಅಂತ ಕೇಳ್ಕೊಳ್ತೀನಿ. ಜೆ ಎಮ್ ಆರ್ ಅಕಾಡೆಮಿ ಹಾಗೆ J M R cricket ground all always ಎಲ್ರಿಗೂ ಓಪನ್ ಆಗಿರುತ್ತೆ. ಯಾರು ಟ್ಯಾಲೆಂಟ್ ಆಗಿ ಹುಡುಗರು ಹುಡುಗರ ಹತ್ರ ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಅವ್ರಿಗೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಇದು ನಮ್ಮ ಅಕಾಡೆಮಿ ಎನಿ ಟೈಮ್ ಓಪನ್ ಆಗಿರುತ್ತೆ. ಸೊ ಯಾರು ಬೇಕಾದರೂ ಬಂದು ಅವರ ಟ್ಯಾಲೆಂಟ್ನ ಇಲ್ಲಿ ತೋರಿಸ್ಪಡಿಸ್ಬೋದು ಇಲ್ಲಿ. ಮತ್ತು ಹಾಗೆ ಅಗೈನ್ ಒಳ್ಳೆ ಟೂರ್ನಮೆಂಟ್ ಇದು, ಒಳ್ಳೆ ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ ಇದು, ಒಳ್ಳೆ ಸಕ್ಸಸ್ಫುಲ್ ಆಗಿದೆ ಅಂತ ಎಲ್ಲ ಕಡೆ ಇದೇ ಸುದ್ದಿ ಆಗಿದೆ. ಸೊ ನೆಕ್ಸ್ಟ್ ಟೈಮ್ ಎಲ್ಲ.
ಟ್ರೋಫಿಯನ್ನು ಗೆದ್ದು ನಮ್ಮ ವೀರಸಂದ್ರ ಮುಡಿಗೇರಿಸಿದ್ದೇವೆ. ಅದರ ಒಂದು ಸಂಭ್ರಮದ ಒಂದು ಪರ್ವವಾಗಿ ಈ ದಿನ ನಮ್ಮ ಎಲ್ಲ ತಂಡಕ್ಕೆ ಆಡಿದಂಥ ಆಟಗಾರರನ್ನು ಈ ದಿನ ಕರೆದು ಒಂದು ಸ್ನೇಹ ಮಿಲನ ಕೂಟ, ಅವರಿಗೆ ಅವ್ರಿಗೆ ಆಡಿದಂಥ ಆಟಕ್ಕೆ ಅವ್ರಿಗೇನು ಗುರುತಿಸ್ ಗುರುತನ್ನು ನೀಡ್ಬೋದು ನಮ್ಮ ಫ್ರಾಂಚೈಸಿ ಕಡೆಯಿಂದ ಅವ್ರಿಗೊಂದು ಟ್ರೋಫಿ ನೀಡೋದಾಗಲಿ, ಅವ್ರಿಗೊಂದು ಔತಣಕೂಟ ಏರ್ಪಡಿಸೋದಾಗಲಿ, ಈ ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ ತಂಡದ ಪ್ರತಿಯೊಂದು ಆಟಗಾರರನ್ನು ಎಲ್ಲರನ್ನೂ ಇಲ್ಲಿ ಕರೆದು ಇವತ್ತು ಒಂದು ಸ್ನೇಹ ಮಿಲನ ಕೂಟ ಆಯೋಜನೆ ಮಾಡಿದ್ದೀವಿ. ಬ ಈ ನಮ್ಮ ಕೆರೆಗೆ ಹೋಗ್ಬಿಟ್ಟು ನಮ್ಮ ಹೆಬ್ಬಗೋಡಿ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಮಂಜುನಾಥ್ ಡೈರಿ ಅವರು ಕೂಡ ಬಂದು ನಮ್ಮ ಆಟಗಾರರಿಗೆ ಎಲ್ಲರಿಗೂ ಮೆಡಲ್ ವಿತರಣೆ ಮಾಡಿದ್ರು. ಅದೇ ರೀತಿ ಹೆಬ್ಬಗೋಡಿ ಕ್ರಿಕೆಟ್ ಹಬ್ಬನ ಏನು ಆಯೋಜನೆ ಮಾಡಿದ್ರು ಶ್ರೀಕಾಂತ್ ಅವರು, ಅವರು ಕೂಡ ನಮ್ಮ ಆಹ್ವಾನಕ್ಕೆ ಹೋಗೊಟ್ಟಿ ಅವರು ಕೂಡ ಬಂದು ನಮ್ಮ ಏನು ಈ ಸ್ನೇಹ ಮಿಲನ ಕೂಟ ಆಯೋಜನೆ ಮಾಡಿದ್ವಿ. ಇದನ್ನು ತುಂಬ ಅತ್ಯುತ್ತಮವಾಗಿ ಹಾಗೂ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಇದೆಲ್ಲ ಮುಖ್ಯವಾಗಿ ಇದು ನಡಿಬೇಕಂದ್ರೆ ನಮ್ಮ ರಾಯಲ್ ಕ್ರಿಕೆಟರ್ಸ್ ತಂಡದ ಆಟಗಾರರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇದೇ ರೀತಿ ನಮ್ಮ ತಂಡದ ನಾಯಕರಾಗಿರುವಂಥ ಹರೀಶ್ ರಿಕ್ಕಿ ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇದೇ ರೀತಿ ಇದೊಂದೇನು ನಮ್ಮ ಕ್ರಿಕೆಟ್ ಹಬ್ಬ ಯಶಸ್ವಿಯಾಗಿ ನಾವು ಸೀಸನ್ ಒಂದರ ಚಾಂಪಿಯನ್ಸ್ ಆಗಿ ಏನು ಹೊರಹೊಮ್ಮಿದ್ದೇವೆ, ಇದಕ್ಕೆ ನಮಗೆ ಆದಂಥ ಸಪ ಸಪೋರ್ಟಾಗಿ ಸ್ಪಾನ್ಸರರಾಗಿ ಬಂದಿದ್ದಂಥ ನಿಸರ್ಗ ಕ್ಲಿನಿಕ್ ಡಾಕ್ಟರ್ ಕುಂಟಾಲ್ ಅವ್ರಿಗೂ ಧನ್ಯವಾದಗಳು. ಇದೇ ರೀತಿ ಜೆ ಎಮ್ ಆರ್ ತೊಟ್ಟಿಮನೆಯಾದ ರಾಜು ಅವರು ನಮ್ಮ ಗ್ರಾಮದ ತುಂಬ ಯುವ ಪ್ರತಿಭೆ ಕ್ರೀಡಾಪಟು, ಅವರು ನಮಗೆ ತುಂಬ ಸಹ ಅವರು ಬೇರೆ ತಂಡಕ್ಕೆ ಆಡಿದ್ರು ಸಹ ನಮಗೆ ಸ ಸ್ಪಾನ್ಸರ್ ರೀತಿಯಲ್ಲಿ ಬಂದು ತುಂಬ ಸಪೋರ್ಟ್ ಮಾಡಿ ನಮಗೆ ಮಾಡಿದ್ದಾರೆ. ಇದೇ ರೀತಿ ಪ್ರದೀಪ್ ಅಂತ M S cyber solution digital ಪಾರ್ಟ್ನರಾಗಿ ಅವರು ಕೂಡ ನಮಗೆ ಕೈ ಜೋಡಿಸಿದ್ದಾರೆ. ಇದೇ ರೀತಿ ನಮಗೆ ಜರ್ಸಿ ಮಾಂಗ್ ಸಂತೋಷ್ ಆನಂದ್ ಅವರು ನಮ್ಮ ತಂಡದ ಆಟಗಾರರು ಕೂಡ ಹೌದು, ಅವರು ನಮಗೆ ಸ್ಪಾನ್ಸರರಾಗಿ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದ ಅಂತ ತಿಳಿಸ್ತೀನಿ. ಮತ್ತು ಏನು S F shorts of flavours ಅಂತ ಭದ್ರಾ ಅವರು ನಮ್ಮ ಸ್ಪಾನ್ಸರ್ ಆಗಿದ್ದಾರೆ, ಅವ್ರಿಗೂ ಕೂಡ ನಮ್ಮ ತಂಡದ ಪರವಾಗಿ ನಾವು ಅವ್ರಿಗೆ ಧನ್ಯವಾದಗಳು ಅರ್ಪಿಸ್ತೇವೆ.
ಈ ರೀತಿ ಕ್ರೀಡೆಗಳಿಂದ ಒಂದು ಯುವಕರಿಗೆ, ಯೂತ್ಸ್ಗೆ, ಶಾಲಾ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಸ್ಟೂಡೆಂಟ್ಸ್ಗೆ
ಹಾಗೂ ರಾಜೇಶ್ ನಾಗನಾರಾಯಣಪ್ಪ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿಯಂಥ ಸಹಕಾರ ಕೊಡಲಿ, ವೀರಸಂದ್ರ ತಂಡ ಇನ್ನೂ ಉತ್ತಮ ಟೂರ್ನಮೆಂಟ್ಗಳನ್ನು ಆಡಲಿ, ಈ ವೀರಸಂದ್ರದ ಹೆಸರನ್ನು ಇನ್ನೂ ಇನ್ನಷ್ಟು ಖ್ಯಾತಿಗೊಳಿಸಲಿ ಅಂತ ಕೇಳ್ಕೊತೀನಿ. ಸೊ ತಂಡಕ್ಕಾಗಿ ಆಡಿದಂತಹ ಎಲ್ಲ ಆಟಗಾರರಿಗೂ, ಸಪೋರ್ಟ್ ಮಾಡಿದಂತಹ ವೀರಸಂದ್ರ ಜನತೆಗೂ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಹಿಂದೂ ಹೊಸ ವರ್ಷದ ಹಬ್ಬವಾದಂತಹ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಸಂತೋಷ, ಆರೋಗ್ಯ, ಭಾಗ್ಯವನ್ನು ಕೊಟ್ಟು ಆ ದೇವರು ಒಳ್ಳೆಯ ದಿನಗಳನ್ನು ಕರುಣಿಸಲಿ ಅಂತ ಕೇಳ್ಕೊಳ್ತೀನಿ ಸರ್.
ನಿಮ್ಮ ಟೀಮ್ ಓನರ್ ಅವರು ನಿಮ್ಮ ಹೇಗೆ ಬೆಂಬಲ ಸಿಕ್ತು ಸಂತೋಷ್ ನಾರಾಯಣಪ್ಪ
ಸರ್, ಈ ಮೊದಲೇ ಹೇಳ್ದಂಗೆ ನಾವು ಏನಿದೆ ಅಂತ ಹೇಳಿದ್ರೆ ಸಹಕಾರ ಎಲ್ಲ ರೀತಿಯಾದಂಥ ಸಹಕಾರ ನೀಡಿದ್ದಾರೆ. ನೀವು ಈಗಲೂ ಸಹ ನೋಡ್ಬೋದು, ಟೂರ್ನಮೆಂಟ್ ಮುಗಿದು ಒಂದು ವಾರ ಆಗಿದೆ. ಸೊ ಆದರೂ ಕೂಡ ಈಗಲೂ ಕೂಡ ಆ ಸಂಭ್ರಮ ಇನ್ನೂ ಕಂಟಿನ್ಯೂ ಆಗ್ತಾಯಿದೆ. ಸೊ ಆಟಗಾರರು ಹಾಕಿರುವಂಥ ಒಂದು ಶ್ರಮಕ್ಕೆ ಏನಿದೆ ಅವರಿಗೆ ತಕ್ಕದಾದ ಬೆಲೆ ಸಿಗಬೇಕು ಅಂತೇಳಿ ಅವರದೇ ಆದ ಒಂದು ಇದರಲ್ಲಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಎಲ್ಲ ರೀತಿಯಾದಂತಹ ಒಂದು ಇದನ್ನು ಮಾಡ್ತಾಯಿದ್ದಾರೆ, ಎಲ್ಲ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಹಾಗೂ ನಿಮಗೆ ಇನ್ನು ಇದುವರೆಗೂ ಯಾರೂ ಹೇಳಿಲ್ಲ, ಈಗಾಗಲೇ ಮ್ಯಾಂಗೋ ಮಿಸ್ಟ್ ರೆಸಾರ್ಟಲ್ಲಿ ಅವರಿಗೆ ಒಂದು ಆಯೋಜನೆಯನ್ನು ಮಾಡಿದ್ದಾರೆ ಎಲ್ಲ ತಂಡದ ಆಟಗಾರರಿಗೆ. ಏಪ್ರಿಲ್ ಮೂರನೇ ತಾರೀಕು ಯುಗಾದಿ ಹಬ್ಬ ಮುಗಿಸ್ಕೊಂಡು ನಾವೊಂದು ಮನೋರಂಜನೆ ಕಾರ್ಯಕ್ರಮಕ್ಕಾಗಿ ಮ್ಯಾಂಗೋ ಮಿಸ್ಟ್ ರೆಸಾರ್ಟ್ಗೋಸ್ಕರ ನಮ್ಮ ತಂಡದ ಓನರ್ಗಳಾದ ಸಂತೋಷ್ ಹಾಗೂ ರಾಜೇಶ್ ನಾಗು ಅವರು ಸಹ ಆಯೋಜನೆ ಮಾಡಿದ್ದಾರೆ ಆಡದೆ. ತದನಂತರ ಸೊ ಎಮ್ ಎಸ್ ಸಿ ಮುಗಿದ ಮೇಲೆ ಅಷ್ಟು ಅವಕಾಶಗಳಿಲ್ಲದೆ ಕಾರಣ ನಾವು ಕೂಡ ಕೆಲಸದ ಕಡೆ ಗಮನ ಕೊಡಬೇಕಾಗಿತ್ತು. ಸೊ ಹೀಗಾಗಿ ನಾವು ಎಮ್ ಎಸ್ ಸಿ ಕಂಪ್ಲೀಟ್ ಮಾಡಿರೋದ್ರಿಂದ ಬಯೋಕಾನ್ ನಾವು ಈಗ ಮೈಕ್ರೋ ಲ್ಯಾಬ್ಸಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಆದರೂ ಸಹ ನಮ್ಮ ಕಡೆಯಿಂದ ಒಂದು ಯುವ ಪ್ರತಿಭೆಗಳು ಯಾರು ಬೆಳೀತಾ ಇದ್ದಾರೆ, ಸಂತೋಷ್ ಆಗ್ಬೋದು, ನಾಗು ಆಗ್ಬೋದು, ನಾನು ಆಗ್ಬೋದು, ರಾಜು ಆಗ್ಬೋದು, ಶ್ರೀಧರ್ ಆಗ್ಬೋದು, ಗಜೇಂದ್ರ ಆಗ್ಬೋದು, ಪರಶುರಾಮ್ ಆಗ್ಬೋದು, ಅಂಜಪ್ಪಣ್ಣ ಆಗ್ಬೋದು, ಎಲ್ಲ ರೀತಿಯಾದಂಥ ಒಂದು ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮುಂದೆ ಯಾರಾದರೂ ಉತ್ತಮ ವೇದಿಕೆಯಲ್ಲಿ ಆಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಏನು ಸಹಕಾರ ಬೇಕೋ ಈಗಾಗಲೇ ಸಂತೋಷ್ ಹೇಳಿದಾಗೆ ಎಲ್ಲ ರೀತಿಯ ಸಹಕಾರ ಕೊಡೋದಕ್ಕೆ ನಾವು ಸಿದ್ಧ ಇರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀವಿ.
ಹೌದು, ಹೀಗೆ ಈ ಒಂದು ಪಂದ್ಯಾವಳಿಗಳ ಗೆದ್ದಂತ ತಂಡಗಳಿಗೆ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಯಿತು. ಹೀಗೆ ಈ ಒಂದು ಹೆಬ್ಬಗೋಡಿ ಕ್ರಿಕೆಟ್ ಹಬ್ಬದ ಮಾದರಿಯಲ್ಲಿಯೇ ದೇಸಿ ಆಟಗಳಾದಂತ ಕಬಡ್ಡಿ, ಖೋ ಖೋ ಈ ಪಂದ್ಯಗಳನ್ನು ಕೂಡ ಈ ಆಯೋಜಕರು ಆಯೋಜಿಸಲಿ. ಆ ಮೂಲಕ ನಮ್ಮ ದೇಸಿ ಆಟಗಳನ್ನು ಕೂಡ ಪ್ರೋತ್ಸಾಹಿಸಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.